ಹಾಯ್, ನಮಸ್ತೆ, welcome to Nandu's life Kannada. ಮೂವತ್ತ ಐದನೇ ದಿನದ ವ್ಲಾಗು ಬೆಳಗ್ಗೆ ಆರು ಮುಕ್ಕಾಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆರು ಮುಕ್ಕಾಲಿಗೆ ಟೊಮೆಟೊ ಕಟ್ ಮಾಡ್ತಾಯಿದ್ದಾರೆ, ಹೆಸರುಬೇಳೆ ಹಾಕ್ತಾಯಿದ್ದಾರೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ. ಸೊ ಇವತ್ತು ಹೋಟೆಲ್ ಲೀವ್ ಹಾಕಿದ್ರು, ಯಜಮಾನ್ರಿಗೆ ತುಂಬ ಬೆನ್ನೋವು ಜಾಸ್ತಿ ಆಗಿದೆ ಅಂತ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ, ಯಾಕಂದರೆ ಐದು ಗಂಟೆಗೆ ಎದ್ದಿದ್ನಲ್ಲ. ಸೊ ಹೋಟೆಲ್ ಕೆಲಸ ಇಲ್ಲದೆ ಇರೋ ಕಾರಣ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿದಿತ್ತು. ಸ್ನಾನಕ್ಕೆ ಹೋಗಬೇಕಾಗಿತ್ತು. ಅಷ್ಟರೊಳಗಾಗಿ ಏನು ಸಣ್ಣ ಪುಟ್ಟ ಕೆಲಸ ಇದೆ, ಸಾಂಬ ಚಪಾತಿ ಮಾಡಬೇಕಾಗಿತ್ತು. ಅಷ್ಟರೊಳಗಾಗಿ ಏನೇನಿದೆ ಅದನ್ನ ಸಣ್ಣ ಪುಟ್ಟದೆಲ್ಲ ಮುಗಿಸ್ಕೊಂಬಿಡೋಣ, ಇಲ್ಲ ಅಂದರೆ ಮತ್ತೆ ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಇನ್ನೊಂದು, ಇವತ್ತು ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕಾಗಿತ್ತು. ಹನ್ನೊಂದು ಹನ್ನೊಂದುವರೆಗೆಲ್ಲ ಹೋಗಬೇಕು, ಹನ್ನೊಂದು ಗಂಟೆಗೆ. ಮತ್ತು ಅಷ್ಟು ಬಂದು ಮತ್ತೆ ಅಮ್ಮಂಗೆ ಅಡುಗೆ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಆ್ಯಸ್ ಯೂಶ್ವಲ್ ಕೆಲಸನ ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟು ನಾನು ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಟೀ ಎಲ್ಲ ಕಾಫಿ ಎಲ್ಲ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಬಂದು ಹೆಸರುಬೇಳೆ ಸಾಂಬಾರಿಗೆ ಒಂದು ಸೈಡಲ್ಲಿಟ್ಟೆ. ಸೊ ಬದನೆಕಾಯಿ ಪಲ್ಯ ಮಾಡಬೇಕಾಗಿತ್ತು. ಸೊ ಬದನೆಕಾಯಿ ಎಲ್ಲ ಎತ್ತಿಟ್ಟಿದ್ದೆ, ಹಸಿಟ್ಟೆಲ್ಲ ನೀಟಾಗಿ ಜರಡಿ ಹಿಡಿದ್ಬಿಟ್ಟು ಹಿಟ್ಟೆಲ್ಲ ಕಲಿಸ್ಕೊಂಡು ಆಮೇಲೆ ಮನೆ ರೂಮಿಗೆ ಒರೆಸಿದ್ದೆ, ಹಾಲು ಮಾತ್ರ ಒರೆಸ್ಕೋಬೇಕಾಗಿತ್ತು, ಆಮೇಲೆ ಒರೆಸ್ಕೊಳ್ಳೋಣ ಅಂತ ಹೇಳಿ ಕೆಲಸನ ಸ್ಟಾರ್ಟ್ ಮಾಡಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಆ್ಯಂಡ್ ನಾನು ಮಾಡಿದ ಎಡವಟ್ಟು ಏನು ಮಾಡಿದೆ ಅಂದರೆ, ಸೊ ಸ್ಟೋರೇಜ್ ಜಾಸ್ತಿ ಆಗಿದೆ ಅಂತ ಹೇಳಿ ವೀಡಿಯೋಸ್ನ ಡಿಲೀಟ್ ಮಾಡೋದಕ್ಕೆ ಹೋಗಿ ಒಂದು ವೀಡಿಯೋನ ಡಿಲೀಟ್ ಮಾಡಿದೆ. ಸೊ ಅದನ್ನು ನಾನು ಆಲ್ರೆಡಿ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೆ. ಆ ಪೋಸ್ಟ್ ಮಾಡಿದ ವೀಡಿಯೋನ ತೊಗೊಂಡೆ, ಯಾಕಂದರೆ ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಡೆಕೋರೇಷನ್, ಅಡುಗೆ ಮನೆ ಡೆಕೋರೇಷನ್ ಮಾಡಿದ್ದು ಆ್ಯಂಡ್ ಬ್ಯೂಟಿಫುಲ್ ಆಗಿತ್ತು ಆ ಡೆಕೋರೇಷನ್ಸ್ ಎಲ್ಲ ನೋಡೋದಕ್ಕೇ. ಸೊ ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಡಿಲೀಟ್ ಆಗಿದ್ದರೆ ಕೂಡ ನಾನು ಇನ್ಸ್ಟಾಯಿಂದ ಅದನ್ನ ಡೌನ್ಲೋಡ್ ಮಾಡಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸ್ಕಿಪ್ ಮಾಡಿ ನೋಡ್ತೀರಾ, ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ತುಂಬ ದಿನದಿಂದ ನಾನು ಮೂರು ವರ್ಷದಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಇನ್ನೂ ನಂದು ಡಾಲರ್ ಕಂಪ್ಲೀಟ್ ಆಗಿಲ್ಲ. ಹಾಕಿರೋ ವಿಡಿಯೋಸ್ ಎಲ್ಲ ಐವತ್ತು, ನೂರು, ಇಪ್ಪತ್ತು, ಮೂವತ್ತು, ಐವತ್ತರಲ್ಲೇ ಇದೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ತುಂಬಾ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ, ದಯವಿಟ್ಟು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸೊ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಆಮೇಲೆ ಚಪಾತಿ ಮಾಡೋಣ ಅಂತ ಹೇಳಿ ಅಂದ್ಬಿಟ್ಟು ಮನೆಯೆಲ್ಲ ಒರೆಸೋದಕ್ಕೆ ಅಂತ ಹೋದೆ. ಆ್ಯಂಡ್ ಕೆಲಸ ಕೂಡ ಬೇಗ ಮುಗಿಸ್ಕೊಂಬರ್ಬೇಕಾಗಿತ್ತು. ಸೊ ಬೇಗ ಬೇಗ ಕೆಲಸ ಆದರೆ ನನಗೆ ಒಳ್ಳೇದಲ್ವಾ ಅಂತ ಹೇಳಿ ನಾನು ಕೂಡ ಕೆಲಸ ಸ್ಟಾರ್ಟ್ ಮಾಡಿದೆ. ಸಂಸಾರಕ್ಕೆ ಹೆಣ್ಣೆ, ಸಂಸಾರಕ್ಕೆ ಹೆಣ್ಣೆ ಕಣ್ಣು, ಸಂಹಾರಕ್ಕೆ ದಾರಿನೇ ಹೆಣ್ಣು, ಶೋ ಶೋಕಿಯ ಮೂಲ ಹೆಣ್ಣು, ಶೋಕಕ್ಕೆ ಮೂಲ ಕಾರಣವೇ ಹೆಣ್ಣು. ಸೊ ಈ ಮಾತುಗಳು ಎಷ್ಟು ಅರ್ಥಪೂರ್ಣ ಇದೆ ಅಲ್ವಾ? ಸೊ ಸಂಸಾರನ ತೂಗಿಸ್ಕೊಂಡು ಹೋಗೋಳೆ ಹೆಣ್ಣು. ಸಂಸಾರನ ಒಂದು ತೂಗುವಾಗಿ ಒಂದು ಇದನ್ನು ನಾಲ್ಕಾಳು ಮುಂದೆ ತಲೆ ಎತ್ತಿ ಬದುಕೋ ಥರ ಮಾಡೋಳೆ ಹೆಣ್ಣು. ಅದೇ ಸಂಹಾರ ಏನಾದರೂ ಕೆಟ್ಟದ್ದು ನಡೀತಿದೆ ಅಂದರೆ ಅದಕ್ಕೂ ನಿಂತು ರೆಡಿಯಾಗಿ ನಿಂತಿರೋಳೆ ಹೆಣ್ಣು. ಶೋಕಿಯ ಮೂಲ ಹೆಣ್ಣು. ಮೇ ಎಲ್ಲ ಒಂದು ಮೇಕಪ್ ಮಾಡೋದಕ್ಕಾಗಿರ್ಬೋದು, ಶೋಕ್ ಮಾಡೋದಕ್ಕಾಗಿರ್ಬೋದು, ಅದರಲ್ಲೂ ಹೆಣ್ಣಿರ್ತಾಳೆ. ಆ್ಯಂಡ್ ಶೋಕಕ್ಕೆ ಮೂಲ ಕಾರಣವೇ ಹೆಣ್ಣು. ಆ ಹೆಣ್ಣಿಗೆ ನೋವು ಕೊಟ್ಟಾಗ ಹೆಣ್ಣು ಕೂಡ ಹಾಗೆ ಆಗ್ತಾಳೆ ಅಂತ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಈ ಪದ. ಒಂದು ಹೆಣ್ಣು ಎಷ್ಟೆಲ್ಲ ಮಾಡ್ಬೋದು, ಸಂಸಾರನ ತೂಗಿಸ್ಕೊಂಡು ಹೋಗ್ಬೋದು, ಇಲ್ಲ ಆ ಸಂಸಾರದಲ್ಲಿ ಏನಾದರೂ ಒಂದು ತೊಂದರೆನ ತಂದಿಕ್ಬೋದು, ಶೋಕಿನೂ ಮಾಡ್ಬೋದು, ಹಾಗೆ ಶೋಕ ಕೂಡ ತರಿಸ್ಬೋದು. ಒಂದು ಹೆಣ್ಣಿನ ಒಂದು ಅರ್ಥದಲ್ಲಿ ಎಷ್ಟೊಂದು ಒಳ್ಳೆಯದು ಇದೆ, ಕೆಟ್ಟದು ಇದೆ. ಸೊ ಆ ಹೆಣ್ಣನ್ನು ಹೇಗೆಲ್ಲ ನೀವು ರೂಪಿಸ್ಕೊತೀರಾ ಅಂದರೆ ನೀವು ಹೇಗೆ ಅದನ್ನ ಗೊಂಬೆಯಾಗಿ ಇಟ್ಕೋತೀರಾ, ಇಲ್ಲ ಅದನ್ನು ಹೇಗೆ ನೀವು ಉಪಯೋಗಿಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅವಳು ಹೇಗೆ ನಡ್ಕೋತಾಳೆ ಅಂತ. ಸೊ ಈಗ ನಾವು ಒಂದು ಚಾಕುನ ತೊಗೊಂಬಂದಿರ್ತೀವಿ ಮನೆಗೆ. ಸೊ ಆ ಚಾಕುನ ನಾನು ತರಕಾರಿ ಕಟ್ ಮಾಡೋದಕ್ಕೆ ಯೂಸ್ ಮಾಡಿದ್ರೆ ಅದು ತರಕಾರಿ ಕಟ್ ಮಾಡುತ್ತೆ. ಸೊ ನಾನು ಇನ್ನೇನೋ ಬೇರೆ ಯೂಸ್ ಕಟ್ ಮಾಡೋಕ್ಕೆ ಯೂಸ್ ಮಾಡಿದೆ, ಒಂದು ಬಟ್ಟೆನೋ ಇಲ್ಲ ಇನ್ನೊಂದೇನೋ, ಇಲ್ಲೊಂದು ನಾನ್ ವೆಜ್ ಮಾಡ್ಬೇಕಾದ್ರೆ ಅದನ್ನ ಕಟ್ ನಾನು ಏನಕ್ಕೆ ಯೂಸ್ ಮಾಡಿದ್ರೆ ಅದು ಅದಕ್ಕೆ ಯೂಸ್ ಆಗುತ್ತೆ. ಸೊ ಅದೇ ಥರ ಮನೇಲಿರೋ ಹೆಣ್ಮಕ್ಳು, ಸೊಸೆಯಂದ್ರಾಗಿರ್ಬೋದು ಇಲ್ಲ ಹೆಣ್ಮಕ್ಳಾಗಿರ್ಬೋದು, ನಾವು ಹೇಗೆ ಅವ್ರನ್ನ ನಡೆಸ್ಕೋತೀವೋ ಹಾಗೆ ಅವರು ಖಂಡಿತವಾಗ್ಲೂ ನಡೀತಾರೆ. ಸೊ ನಾವು ಅವ್ರನ್ನ ಯಾವ ರೀತಿ ನಡೆಸ್ಕೋತೀವಿ, ನಾವು ಅವ್ರನ್ನ ಯಾವುದೆಲ್ಲ ಹೇಗೆಲ್ಲ ನಾವು ಮಾತಾಡಿಸ್ತೀವಿ, ನಮ್ಮ ಇದರಲ್ಲಿ ನಾವು ಹೇಗೆ ನಡ್ಕೋತೀವಿ, ಅವರು ರಿಟರ್ನ್ ಅದೇ ಥರ ಒಂದು ಮರ್ಯಾದೆನ ಕೊಡ್ತಾರೆ. ಸೊ ಈ ಪದ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಾಗಿ ನಾವೇನಾದರೂ ಹುಡುಕ್ತಾ ಇರಬೇಕಾದ್ರೆ ಈ ಥರ ಪದಗಳು ಸಿಗ್ತವೆ. ಸೊ ನಮಗೆ ಇದರ ಅರ್ಥ ಗೊತ್ತಾಗೋದಿಲ್ಲ. ಸೊ ನಾವೇನು ಮಾಡ್ತೀವಪ್ಪ ಅಂದರೆ ಸುಮ್ಮನೆ ಓದ್ಕೊಂಡು ಮುಂದೆ ಹೋಗ್ಬಿಡ್ತೀವಿ. ಒಂದಲ್ಲ ಒಂದು ಟೈಮಲ್ಲಿ ನಮ್ಗೆ ಅರ್ಥ ಆಗುತ್ತೆ ಇದು ನಮ್ಮ ಜೀವನಕ್ಕೆ ಇಲ್ಲ ಇದು ನಮಗೆ ಬಂದು ಹೋಗಿರೋದು ಅಂತ ಆಮೇಲೆ ನಮಗೆ ಅರ್ಥ ಆಗುತ್ತೆ. ಸೊ ಎಂಟು ಎಂಟೂವರೆ ಎಂಟು ಗಂಟೆ ಆಗ್ತಾಯಿತ್ತು. ಅಮ್ಮನಿಗೆ ಟೀ ಕೊಡೋಣ ಅಂತ ಹೇಳ್ಬಿಟ್ಟು ಟೀ ಇಟ್ಟೆ. ಸೊ ಸಕ್ಕರೆ ಇರಲಿಲ್ಲ, ಒಂದು ಬಾಕ್ಸಿಂದ ತೆಗೆದು ಇನ್ನೊಂದು ಚಿಕ್ಕ ಬಾಕ್ಸ್ಗೆ ಹಾಕಿಬಿಟ್ಟು ಸ್ಟಾರ್ಟ್ ಮಾಡಿದೆ. ಟೀ ಮಾಡಿಕೊಟ್ಬಿಡೋಣ, ಆಮೇಲೆ ಹಂಗೆ ಹೊಟ್ಟೆ ಹಸಿ ಅಂತ ಹೇಳ್ತಾಯಿದ್ದೆ, ಅವ್ರಿಗೆ ಕೂಡ ಚಪಾತಿ ಮಾಡೋಣ ಅಂತ. ಒಂಬತ್ತು ಗಂಟೆಗೆಲ್ಲ ಸ್ನಾನ ಕೂಡ ಆಯಿತು, ದೇವ್ರಿಗೆ ದೀಪ ಕೂಡ ಹಚ್ಚಿದೆ. ಇವತ್ತು ಶುಕ್ರವಾರ ಅಲ್ವಾ, ಸೊ ಶುಕ್ರವಾರ ಸೋಮವಾರ ಕಂಪಲ್ಸರಿ ದೀಪ ಹಚ್ಚೋ ರೂಢಿ ಇದೆ. ಬಟ್ ಆದರೂ ಈ ನಡುವೆ ಒಂದೊಂದು ದಿನ ಸ್ಕಿಪ್ ಮಾಡ್ತೀನಿ. ಮನ್ಸಿಗೆ ತುಂಬ ಬೇಜಾರಾದಾಗ ನನ್ನ ಪಾಲ್ಗೆ ಯಾವುದು ದೇವರಿಲ್ಲ ಅಂತ ಹೇಳಿ ಕಾಮನಾಗಿ ನಾನು ಅಂದ್ಕೊಂಡು ಈ ನಡುವೆ ಜಾಸ್ತಿ ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಆದರೆ ಕೂಡ ಸಮಾಧಾನ ಇರೋದಿಲ್ಲ, ಅವತ್ತೊಂದು ಅವತ್ತು ಕೆಲಸ ಮುಗಿಸ್ಬೇಕು, ಅವತ್ತೊಂದು ಅವತ್ತು ಪೂಜೆ ಮಾಡಬೇಕು ಅನ್ನೋದು ನನಗೆ ತುಂಬಾ ಇದಿರುತ್ತೆ. ಆ್ಯಂಡ್ ನಾನಿವಾಗ ಎಡಿಟಿಂಗ್ ಮಾಡ್ತಾರೋ ಟೈಮ್ ಬಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗ್ತಿದೆ. ಸೊ ಇಷ್ಟೊತ್ತಿನಲ್ಲಿ ಇಷ್ಟು ಇನ್ನು ಎಷ್ಟೊಂದು ಕೆಲಸ ಪೆಂಡಿಂಗ್ ಇಟ್ಟಿದ್ದೀನಿ ಇವತ್ತು. ಆದರೆ ಕೂಡ ನಾಳೆಗೆ ವಿಡಿಯೋಸ್ ಪ್ರಿಪೇರ್ ಮಾಡ್ಕೋತಿದ್ದೀನಿ ಅಂದಾಗ ನನಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂದರೆ ಇಷ್ಟೆಲ್ಲ ನಾನು ಕಷ್ಟಪಟ್ಟು ವಿಡಿಯೋಸ್ ಮಾಡಿ ಇಷ್ಟೆಲ್ಲ ನಾನು ಇದು ಮಾಡಿದ್ರೆ ಕೂಡ ನನಗೆ ಅಂದ್ಕೊಳ್ದೇ ಇರೋವಂಥ ವ್ಯೂಸ್ ಆಗಿರ್ಬೋದು, ಅಂದ್ಕೊಳ್ದೇ ಇರೋವಂಥ ನನಗೆ ಏನೇ ಒಂದು ಪರ್ಫಾರ್ಮೆನ್ಸ್ ಇಲ್ಲದೆ ಇರಬೇಕಾದ್ರೆ ಏನಕ್ಕಾದರೂ ನಾನು ಮಾಡ್ತೀನೋ ಅಂತ ಹೇಳಿ ನನಗೆ ಖಂಡಿತವಾಗ್ಲೂ ಅನಿಸುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ, ನಾನು ಹಾಕಿರೋ ಎಲ್ಲ ವೀಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡಿ, ಆ ಪೂರ್ತಿ ವೀಡಿಯೋಸ್ನ ನೋಡಿ ಪ್ಲೀಸ್.
ಮಾಡಿದ್ದಾಯಿತು. ಮಾಡಿದ್ದಾದಮೇಲೆ ಸ್ವಲ್ಪ ನನಗೆ ಯಾವಾಗ್ಲೂ ಬದನೆಕಾಯಿ ಏನೇ ಪಲ್ಯ ಮಾಡಿದ್ರೆ ಕೂಡ ಆ ಪಲ್ಯದಲ್ಲಿ ಮಿಕ್ಸ್ ಮಾಡಿ ಅನ್ನನ ಒಂದಷ್ಟು ಇಟ್ಕೊಳ್ಳೋ ರೂಢಿ ಇದೆ. ಸೊ ಅದನ್ನು ಮಾಡಿದೆ. ಒಂದು ಚಪಾತಿ ಹಾಕ್ಕೊಂಡು ಅಷ್ಟು ಅನ್ನ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಹೋದೆ. ಆ್ಯಂಡ್ ಹಾಲು ಒಡೆದೋಗಿತ್ತು ಬೆಳಗ್ಗೆನೆ. ಸೊ ಸಂಜೆ ಕಾಯಿಸಿಟ್ಟಿದ್ದ ಹಾಲು ಕೂಡ ಒಡೆದೋಗಿತ್ತು. ಬಟ್ ನನಗೆ ಅದನ್ನ ಬಿಸಾಕೋ ಅಂತ ಮನಸ್ಸಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಸೊ ಸ್ವಲ್ಪ ಅನ್ನ ಇತ್ತು ನೈಟದು, ಅದೇ ಅನ್ನ ಇವಾಗ ಅವಲಕ್ಕಿ ಹಾಕಿದ್ರೆ ಮತ್ತು ರವೆ ಇಲ್ಲದೆ ಇರೋ ಕಾರಣ ನಾನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಲನ್ನ, ಆ ಕಾಯಿಸಿರೋ ಹಾಲಿಗೆ ಸ್ವಲ್ಪ ಅನ್ನ ಎತ್ತಿಟ್ಕೊಂಡು ಅನ್ನ ಹಾಕಿ ಸಕ್ಕರೆ ಎಲ್ಲ ಹಾಕಿಟ್ಟಿದ್ದೆ. ಅನ್ನ ಹಾಕ್ಬಿಟ್ಟು ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ತಿನ್ನೋದಕ್ಕೆ. ಸೊ ಮಕ್ಕಳಿಗೆ ನೀವು ಈ ಥರ ಇರೋ ಅನ್ನನೇ ಸ್ವಲ್ಪ ಹಾಕ್ಬಿಟ್ಟು ಒಡೆದೋಗಿರೋ ಹಾಲಲ್ಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮನೆಗಳಲ್ಲಿ ಲೀಟ್ರ್ಗಟ್ಟಲೆ ಹಾಲು ಒಡೆದೋಗೋದಿಲ್ವಲ್ಲ, ಅವಾಗ ಪನ್ನೀರ್ ಮಾಡ್ಕೊಳ್ಳೋಣ ಅಂದರೆ ಸೊ ಒಡೆದೋಗೋ ಒಂದು ಚಿಕ್ಕ ಲೋಟ ಹಾಲು ಇಲ್ಲ ಒಂದು ಸಣ್ಣ ಸಣ್ಣದಾಗಿ ಒಂಚೂರು ಒಡೆದೋಗಿರುತ್ತೆ. ಸೊ ಅದು ಪನ್ನೀರ್ ಮಾಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಅದನ್ನ ಒಂದು ಸ್ವೀಟಾಗಿ ಕನ್ವರ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ರಸಗುಲ್ಲ ಕೂಡ ಮಾಡ್ಬೋದು, ಬಟ್ ನನಗೆ ಅಷ್ಟು ಪೇಷನ್ಸ್ ಇರೋದಿಲ್ಲ. ಮಾಡೋ ಕೆಲಸನೇ ನನಗೆ ಹೋಟೆಲ್ ಕೆಲಸ, ಮನೆ ಕೆಲಸನೇ ಸಾಕಾಗಿರುತ್ತೆ. ಸೊ ಅದನ್ನು ನಾನು ಅಷ್ಟೊಂದೇನು ಗಮನ ಕೊಡೋಕ್ಕೆ ಹೋಗೋದಿಲ್ಲ. ರವೆನೋ ಅನ್ನನೋ ಇಲ್ಲ ಅಂದರೆ ಅವಲಕ್ಕಿನೋ ಹಾಕಿಬಿಟ್ಟು ಸಕ್ಕರೆ ಹಾಕಿ ಅದನ್ನೇ ಸ್ವಲ್ಪ ಮಾಡಿ ಇಟ್ಬಿಡ್ತೀನಿ, ಮನೇಲಿ ಮಗಳು ಇಲ್ಲ ಯಾರಾದರೂ ತಿನ್ಕೊತಾರೆ ಅಂತ. ಸೊ ಅಮ್ಮ ತಿನ್ನೋದಿಲ್ಲ ಜಾಸ್ತಿ, ನಾನು ತಿಂತೀನಿ, ಮಗಳು ತಿಂತಾಳೆ. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ನಾನು ಹೇಳಿದ ಮಾತಿನ ಅರ್ಥ, ಹೆಣ್ಣೆ ಎಲ್ಲದಕ್ಕೂ ಮೂಲ ಕಾರಣ ಅಂದರೆ, ಸೊ ತವ್ರ ಮನೆಯಲ್ಲಿ ಹೆಣ್ಣು ಮಹಾಲಕ್ಷ್ಮಿಯಾಗಿ ಬೆಳೀತಾಳೆ. ಅಲ್ಲಿ ಎಲ್ಲರೂ ಮನೆಗೆ ಮಹಾಲಕ್ಷ್ಮಿ ಹುಟ್ಟಿದಾಳೆ ಅಂತ ಹೇಳಿ ಚಿಕ್ಕಂದ್ರಿನಿಂದ ಅವಳು ಮದುವೆ ಆಗೋವರೆಗೂ ಮಹಾಲಕ್ಷ್ಮಿ ಥರ ಇಟ್ಕೋತಾರೆ. ಸೊ ಇನ್ನೊಂದು ಮನೆಗೆ ಅಂತ ಹೋದಾಗ ಅಲ್ಲಿ ಕೆಲವ್ರು ಚೆನ್ನಾಗೇ ನೋಡ್ಕೋತಾರೆ, ಇನ್ನು ಕೆಲವ್ರು ನಡ್ಸ್ಕೊಳ್ಳೋ ರೀತಿನೇ ಬೇರೆ ಇರುತ್ತೆ. ಸೊ ಸೊ ಆವಾಗ ಅವಳು ತವ್ರ ಮನೇಲಿ ಮಹಾಲಕ್ಷ್ಮಿ ಆಗಿರೋಳು ಗಂಡನ ಮನೆಯಲ್ಲಿ ರುದ್ರಿ ಯಾಕೆ ಆಗ್ತಾಳೆ ಅನ್ನೋದು ಅರ್ಥನೇ ಆಗೋದಿಲ್ಲ. ಸೊ ಕೆಲವರೆಲ್ಲ ಹೇಳ್ತಾರೆ ಅವಳು ಕಳಿಸಿರೋ ಅಪ್ಪ ಅಮ್ಮಂದು ಇದು ಚೆನ್ನಾಗಿಲ್ಲ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾವು ಏನು ಮರ್ಯಾದೆ ಕೊಡ್ತೀವೋ ಅವರು ಅದನ್ನೇ ಮರ್ಯಾದೆ ಕೊಡೋದಲ್ವ. ಸೊ ಈಗ ಗೃಹ ಪ್ರವೇಶಕ್ಕೆ ಅಂತ ಹೇಳಿ ನಾನು ರೆಡಿ ಆದೆ. ಸೊ ಸಿಂಪಲ್ಲಾಗೆ ರೆಡಿ ಆಗಿದ್ದು, ಇಲ್ಲೇ ಮನೆ ಹತ್ರನೇ ಹೋಗಿ ಬಂದ್ಬಿಡೋಣ ಅಂತ. ಸೊ ಇದನ್ನೇ ನಾನು ಹೇಳಿದ್ದು ಇನ್ಸ್ಟಾಯಿಂದ ನಾನು ಅಪ್ಲೋಡ್ ಮಾಡಿಕೊಂಡೆ ಅಂತ. ಇಲ್ಲಿ ನಮ್ಮ ನಾದ್ನಿಯವ್ರ ಯಜಮಾನ್ರು ಇವರು, ನಾನು ವೀಡಿಯೋ ಮಾಡ್ಕೊತಿದ್ದೆ ಅಂತ ಹೇಳಿ ಅಂತ ಕೈ ಅಂತ ಹಾಯ್ ಅಂತ ಮಾಡಿದ್ರು. ಅದಕ್ಕೆ ನಾನು ಅಲ್ಲೆಲ್ಲ ಹಾಯ್ ಮಾಡೋದು ಅಂತ ಹೇಳಿ ಫೇಸ್ ತೋರಿಸ್ದೆ, ಅವರು ಹಾಯ್ ಅಂತ ಮಾಡಿದ್ರು. ಒಂಥರ ಖುಷಿ ಎಲ್ಲರಿಗೂ ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅಂದರೆ. ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್ಸ್ ಎಲ್ಲ. ಇದು ಫುಲ್ಲು ಅಡುಗೆ ಮನೆಯಲ್ಲಿ ಮಾಡಿದ್ದಾರೆ. ಆ್ಯಂಡ್ ಅಲ್ಲಲ್ಲಿ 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 ಆ ಸಿಂಕ್ಗೆ ಸ್ವಲ್ಪ ನೀರು ಹಾಕಿ, ಹೂವು ಹಾಕಿ, ಆ ಎರಡು ಕಡೆ ದೇ ಇವ್ರನ್ನ ಲಕ್ಷ್ಮಿಯರನ್ನ ನಿಲ್ಲಿಸಿ ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಹೂವಿನ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದು ಡಿಸೈನ್ಸು ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಮನೆ ಕೂಡ ಅಷ್ಟೇ, ದೇವ್ರನ್ನ ಕೂರಿಸಿರೋದಾಗಿರ್ಬೋದು, ಲಕ್ಷ್ಮಿನ ಸುಮಾರು ಮೂರ್ನಾಲ್ಕು ಕಡೆ ಲಕ್ಷ್ಮಿನ ಕೂರಿಸಿದ್ದಾರೆ. ಪ್ರಸಾದದ ಕಡೆನೇ ಒಂದು ಒಂಥರ ಲಕ್ಷ್ಮಿನ ಕೂರಿಸಿದ್ದಾರೆ, ಅಡುಗೆ ಮನೇಲಿ ಇನ್ನೊಂಥರ ಲಕ್ಷ್ಮಿನ ಕೂರಿಸಿದ್ದಾರೆ, ದೇವ್ರ ಮನೇಲಿ ಒಂಥರ ಲಕ್ಷ್ಮಿನ ಕೂರಿಸಿದ್ದಾರೆ. ಸೊ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮನೆ ತುಂಬ ಬರೀ ಮಹಾಲಕ್ಷ್ಮಿನೇ ಇದ್ದಂಗೆ ಅನ್ನಿಸ್ತು. ಸೊ ಇದು ಸತ್ಯನಾರಾಯಣ ಸ್ವಾಮಿನ ಕೂರಿಸಿದಂಥದ್ದು, ಕೆಳಗಡೆ ವೆಂಕಟರಮಣ ಸ್ವಾಮಿನ ಕೂರಿಸಿದ್ದಾರೆ. ಸೊ ಇದು ದೇವ್ರ ಮನೆಯಲ್ಲಿ ಕೂರಿಸಿರೋದು, ಅವ್ರ ಮನೆ ದೇವ್ರ ಫೋಟೋ ಇಟ್ಬಿಟ್ಟು ಅಲ್ಲಿ ಲಕ್ಷ್ಮಿನ ಕೂರಿಸಿದ್ದಾರೆ. ಸೊ ಗೃಹ ಪ್ರವೇಶ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ ಆ್ಯಸ್ ಯೂಶುವಲ್ ನನ್ನ daily routine start. So tea ಇಟ್ಟುಬಿಟ್ಟು ಪಾತ್ರೆ ಎಲ್ಲ ಏನಿತ್ತು ಸಾಂಬಾರು ಬಿಸಿ ಇಕ್ಕದೆ ಟೀ ಎಲ್ಲ ಎಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ಪಾತ್ರೆ ಸ್ವಲ್ಪ ಇತ್ತು ಉಜ್ಜಾಕ್ಬಿಟ್ಟು ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಯಜಮಾನ್ರು ನೀರು ಕೇಳಿದ್ರು. ಸೊ ಅವ್ರಿಗೆ ನೀರು ಕೊಡಬೇಕಾಗಿತ್ತು. ಟೀ ಆಯಿತು, ಅವ್ರು ಇರಲಿಲ್ಲ, ಸರಿ ಟೀ ಆಯಿತು. ಟೀ ನಾನು ಅಮ್ಮನೂ ಕುಡಿದ್ವಿ. ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದೆ ಇವತ್ತು. ಏನಿಲ್ಲ ಅಂದರೆ ಕೂಡ ಮೂರು ಗಂಟೆಗೆ ಮಲಗಿ ಒಂದು ಐದು ಐದೂವರೆವರೆಗೂ ನಂಗೆ ಎಷ್ಟೇ ಎಬ್ಬರಿಸಿದ್ರೆ ಕೂಡ ನೆನಪೇ ಹಾಕಿಲ್ಲ ನನಗೆ. ಸೊ ಎಬ್ಬರಿಸ್ತಾ ಇದ್ರೆ ಕೂಡ ಹೋಗಿ ಹೋಗಿ ಮಲ್ಗೋಣ ಮಲ್ಗೋಣ ಅಂತ ಹೇಳಿ ಅನ್ನಿಸ್ತಾ ಇತ್ತು ನನಗೆ, ಅಷ್ಟು ನಿದ್ದೆ ನನಗೆ. ಸೊ ಏನು ಕೆಲಸನೂ ಮಾಡಲಿಲ್ಲ, ಅಕ್ಕಿ ಮಾಡ್ಕೊಳ್ಳೋಣ ಬಟ್ಟೆ ಒಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಯಾವುದೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನೋಡ್ ನೋಡಬೇಕು, ಅಕಸ್ಮಾತ್ ನಾಳೆ ನಾಳಿದ್ರಲ್ಲಿ ಅಕ್ಕಿ ಸ್ವಲ್ಪ ಮಾಟಿ ಇಡಬೇಕು. ಯಾಕಂದರೆ ಅಕ್ಕಿ ಹಾಕೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ಮಾಟಿ ಇಟ್ಟರೆ ಅವ್ರ ಪಾಡ್ಗೆ ಅವ್ರು ಅಕ್ಕಿ ಹಾಕ್ತಾರೆ, ಇಲ್ಲಾಂದರೆ ನಾನು ಅಲ್ಲಿಂದ ಓಡಿ ಬಂದು ಅಕ್ಕಿ ಮಾಟಿ ಕೊಡಬೇಕಾಗುತ್ತೆ. ಸೊ ಹಾಗಾಗಿ.
ನಾನು ಆಚೆ ತೊಳೆಯೋದು ಬೇಡ ಅಂದ್ಕೊಂಡೆ. ಅಂದರೆ ಮೊನ್ನೆ ನೈಟು ಯಜಮಾನ್ರು ತುಂಬಾ ತುಳ್ದಾಕ್ ತುಳ್ದಾಕ್ಬಿಟ್ಟಿದ್ರು. ಸೊ ಹೋಟೆಲ್ ಇಲ್ಲದೆ ಇರೋ ದಿನ ನಾನು ಆಚೆ ತೊಳೆಯೋದು ತುಂಬ ಕಡಿಮೆ, ಬಟ್ ನನಗೇನು ಸಮಾಧಾನ ಅನ್ನಿಸ್ಲಿಲ್ಲ. ಅದಕ್ಕೆ ಆಚೆ ನೀರು ಹಾಕ್ಬಿಟ್ಟು ಫಸ್ಟು ತೊಳೆದ್ಬಿಡೋಣ ಅಂತ ಹೇಳಿ ತೊಳೆದೆ. ಆಚೆ ನೀರು ಹಾಕಿ ಈ ಸೈಡಲ್ಲೆಲ್ಲ ತೊಳೆದ್ಬಿಟ್ಟು ಮುಸುರೆ ಬಟ್ಟೆ ಒಗೆದ್ಬಿಟ್ಟು ಇನ್ನು ಒಳಗಡೆ ಹೋಗೋದೇನೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತೀನಿ, ತುಂಬ ಕಡಿಮೆ ವ್ಯೂಸ್ ಇದೆ. ಆ್ಯಂಡ್ ಇಲ್ಲಿ ಮಗಳು ಬಂದು ಇವತ್ತು ತುಂಬ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಲು, ಒಂದು ಐವತ್ತಿಗೆ ಇಪ್ಪತ್ತೆರಡು ಮಾರ್ಕ್ಸು. ಸಣ್ಣ ಸಣ್ಣ ಸಿಲ್ಲಿ ರೀಸನ್ಸ್ ಮಾರ್ಕ್ಸೇನೆ ಅವಳು ಕಡಿಮೆ ತೆಗ್ದಿದ್ದಿದ್ದು. ಬಟ್ ಆದರೆ ಕೂಡ ಅದೇ ಮುಂದೊಂದು ದಿನ ಹೆವಿಯಾಗಿ ಅಂದರೆ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇವಾಗ ಅವಳನ್ನ ಕಂಡೀಷನ್ ಮಾಡದೇ ಇದ್ರೆ ಆಗಲ್ಲ ಅಂತ. ಸೊ ನಾನು ಅದನ್ನು ಹೇಳಿದೆ ಓದು ಅಂತ, ಬಟ್ ಆದರೂ ಮಾತಾಡ್ತಾಳೆ ಅವಳು ಕೂಡ. ಬಟ್ ನಾನು ನಾನು ಕೂಡ ಹಾಗೆ ರಿಟರ್ನ್ ಹೇಳ್ತೀನಿ, ನನಗೆ ಎಜುಕೇಷನ್ is very important ಅಂತ. ಸೊ ಆ ಮಾತು ಪ್ರಕಾರ ಅವಳು ಒಳಗಡೆ ಓದ್ಲು. ಯಾರೇನೇ ಹೇಳಲಿ ನನಗೆ ಅವಳು ಓದಬೇಕು ಅಂತ. ಇವಾಗ ಏಳನೇ ಕ್ಲಾಸ್ ಆಗಿರೋದ್ರಿಂದ ಮುಂದಕ್ಕೆ ಏಯ್ತು ನೈನ್ತು ಟೆಂತು ಇನ್ನೆಲ್ಲ ಪಬ್ಲಿಕ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಮತ್ತು ಅವಳೇ ಸಫರ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಯಾವಾಗಲೂ ಕಂಡೀಷನಲ್ಲೇ ಇರ್ತೀನಿ ಓದೋ ವಿಚಾರದಲ್ಲಿ. ಸೊ ಇಲ್ಲೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಮುಸುರೆ ಬಟ್ಟೆ ಒಗೆದ್ಬಿಟ್ಟು ಒಳಗಡೆ ಹೋಗೋದೇನೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ತುಂಬಾ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಭಿಕ್ಷೆನೇ ಬೇಡ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ಸೊ ನಾನು ಇವತ್ತು ಹೇಳಿದ ಮಾತು ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಹೆಣ್ಮಕ್ಳನ್ನ ಯಾವಾಗ್ಲೂ ಅವಳಿಗೆ ಬಾಯಿ ಜಾಸ್ತಿ, ಅವಳು ಹಾಗೆ ಹೀಗೆ ಅಂತಾರೆ ಹೊರ್ತುನು ಸೊ ಅವ್ರು ಬೇರೆಯವ್ರ ಕಡೆಯಿಂದ ಏನೆಲ್ಲ ಇದಿದೆ ಅಂತ ಹೇಳಿ ಯಾರಿಗೂ ಅರ್ಥ ಆಗೋದಿಲ್ಲ. ಸೊ ಅದನ್ನು ಅರ್ಥ ಮಾಡಿಕೊಂಡ್ರೆ ಹೆಣ್ಮಕ್ಳು ಕೂಡ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ನನ್ನ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಂಗೆ ತಿಳ್ಕೊಬೇಕು ಅಂತ ಆಸೆ. ಒಂದು ಲೈಕ್ ಕೊಡೋ ಮುಖಾಂತರ ನನಗೆ ತಿಳಿಸ್ಕೊಡಿ. ಹಾಗೆ ಈ ಪ್ರೋತ್ಸಾಹದಿಂದ ಬೆಳೆಸ್ತಾ ಇರಿ. Thank you so much. Love you.